Good morning ಎಲ್ಲರಿಗೂ, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ ಗೈಸ್? ಚೆನ್ನಾಗಿದ್ದೀರಾ ಅನ್ಕೋತೀನಿ ನಾನು. ನಾನಂತೂ ಸೂಪರ್ವಾಗಿದ್ದೀನಿ ಆ್ಯಂಡ್ ಸೂಪರ್ಬ್ ಎಕ್ಸೈಟೆಡ್. ಇವತ್ತಿನ ದಿನಾನ ನಾನು ತುಂಬ ಚೆನ್ನಾಗಿ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸೊ ಮಾರ್ನಿಂಗ್ ಬಂದ ತಕ್ಷಣ ನನ್ನ ಪೆಂಡಿಂಗ್ ವರ್ಕ್ಸ್ ಏನಿದೆ ನಾನು ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೋತೀನಿ ಫಸ್ಟಿಗೆ. ಸೊ ನಾನು ಯಾವುದನ್ನು ಕೂಡ ಪೆಂಡಿಂಗ್ ಅಂತ ಇಟ್ಕೊಳ್ಳಲ್ಲ, ಎಲ್ಲನೂ ಕಂಪ್ಲೀಟ್ ಮಾಡ್ಕೋತೀನಿ. ಆ್ಯಂಡ್ ಮೋರೋವರ್ ನನಗೆ ಪೆಂಡಿಂಗ್ ಇಟ್ಕೊಳ್ಳೋದಂದ್ರೂ ಇಷ್ಟ ಇಲ್ಲ, because ಕೆಲಸ ಹಾಗೆ ಉಳಿದ್ರೆ ಇರಿಟೇಟ್ ಆಗಿಬಿಡುತ್ತೆ ನನಗೆ. ಮತ್ತೆ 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 ಅದು ಕಾಡ್ತಾ ಇರುತ್ತೆ, ಅಯ್ಯೋ ಕೆಲಸ ಹಾಗೆ ಪೆಂಡಿಂಗ್ ಆಗಿದೆಯಲ್ಲ ಅಂತ. ಸೊ ಫಸ್ಟ್ ಮಾರ್ನಿಂಗ್ ಬಂದಾಗಲೇ ನಾನೆಲ್ಲ ಕ್ಲಿಯರ್ ಮಾಡ್ಕೋತೀನಿ, ಏನೇ ಇದೆ ಪೆಟ್ಟಿ ಕ್ಯಾಶ್ ಇದೆ, ಏನು ಕೆಲಸ ಇದೆ ನಂದು, ಫಸ್ಟ್ ನಾನು ಅದನ್ನು ಕಂಪ್ಲೀಟ್ ಮಾಡ್ಕೊಂಡಾದ್ಮೇಲೆ ನಾನು ಮುಂದಿನ ಕೆಲಸನ ನಾನು ಸ್ಟಾರ್ಟ್ ಮಾಡೋದು. ಡೇ ಬೈ ಡೇ ಸೇಮ್ ನನ್ನ ರೊಟೀನ್ ಕೆಲಸದಲ್ಲಂತೂ. ಆ್ಯಂಡ್ ನಾನು ಪೆಟ್ಟಿ ಕ್ಯಾಶ್ ಬಂದು ನಾನು ಎಕ್ಸ್ಟ್ರಾ ಒಂದು ಕಾಪಿ, ಸೊ ನಾನು ಎಕ್ಸ್ಟ್ರಾನೇ ಇಟ್ಕೋತೀನಿ ಪೆಟ್ಟಿ ಕ್ಯಾಶಿದು. ಬಿಲ್ಸ್ ಸಬ್ಮಿಟ್ ಮಾಡಿ ಆದಮೇಲೆ ಎಕ್ಸ್ಟ್ರಾ ಒಂದು ಇರಬೇಕಲ್ಲ ನಮ್ಮ ಹತ್ರ ಪ್ರೂಫಿಗೆ ಅಂತ, ಸೊ ಅದನ್ನು ನಾನು ಇಟ್ಕೋತೀನಿ.
ಸೊ ನಾನು ಹೇಳಿದ್ದಲ್ವ ಗೈಸ್ ನಿಮಗೆ, ನಾನು ಒಂದು ಕನ್ಸ್ಟ್ರಕ್ಷನ್ ಆಗ್ತಿರೋ ಪ್ರಾಪರ್ಟಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋದು. ಸೊ ಪ್ರಾಜೆಕ್ಟಲ್ಲಿ, ಸೊ ಅದೇ ಪ್ರಾಜೆಕ್ಟಲ್ಲಿ ಇರೋದು ನಾನು. ಸೊ ನೀವು ನೋಡ್ತಾ ಇರ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ಇದೇ ಆ ಪ್ರಾಪರ್ಟಿ. ಸೊ ಇದೇ ಆ ಪ್ರಾಜೆಕ್ಟು ನೋಡಿ, ಅದು ಕನ್ಸ್ಟ್ರಕ್ಷನ್ ಆಗ್ತಾನೇ ಇದೆ, ಇನ್ನೂ ಆಗಿಲ್ಲ. ನಾವು ಜಸ್ಟ್ ಇವಾಗ ಮಾರ್ಕೆಟಿಂಗ್ ಆಫೀಸ್ ಮಾತ್ರ ಓಪನ್ ಆಗಿದೆ ಇಲ್ಲಿ. ಎಸ್, ಸೊ ನಾನು ಹೇಳಿದ ಪ್ರಕಾರ ಈ ಪ್ರಾಜೆಕ್ಟಿಗೆ ನಾನು ಬಂದ ನಂತರ, ಅಂದರೆ ನನ್ನ ರಿಯಲ್ ಎಸ್ಟೇಟ್, ನಾನು ರಿಯಲ್ ಎಸ್ಟೇಟಲ್ಲಿ ವರ್ಕ್ ಮಾಡೋದು ಇದೇ ಫಸ್ಟ್ ಟೈಮ್ ಗೈಸ್. ನಾನು ಇಷ್ಟು ತನಕ ನಾನು ರಿಯಲ್ ಎಸ್ಟೇಟಲ್ಲಿ ವರ್ಕ್ ಮಾಡಿಲ್ಲ first of all. So this is my first experience in real estate. So ಸ್ವಲ್ಪ ಸೌಂಡ್ ಇದ್ದಿದ್ರಿಂದ ಕೇಳ್ತಾ ಇಲ್ಲ, ಯಾಕಂದರೆ ಕನ್ಸ್ಟ್ರಕ್ಷನ್ ಆಗ್ತಾನೇ ಇದೆ, ನೀವು ನೋಡ್ತಾ ಇರ್ಬೋದು.
ಎಸ್, ಸೊ ನಾನು ಡೇ ಬೈ ಡೇ ಅಪ್ಡೇಟ್ಸ್ ಎಲ್ಲನೂ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾನೆ ಇರ್ತೀನಿ. So do watch and support ಮಾಡಿ. ನಾನು ಎಲ್ಲ ವೀಡಿಯೋಸಲ್ಲೂ ನಾನು ನಿಮಗೆ ಹೇಳೋದೊಂದೇ, please support me, please support me ಅಂತ. ಸೊ ನನಗೆ ತುಂಬ ನಂಬಿಕೆ ಇದೆ ನೀವು ನನ್ನ ಸಪೋರ್ಟ್ ಮಾಡ್ತೀರಾ. ಆ್ಯಂಡ್ ಎಸ್, ನನ್ನ ಒಂದು ಚಾನಲ್ ಗ್ರೋ ಆಗುತ್ತೆ ಅಂತ ನಾನು ತುಂಬ ಕನಸಿಟ್ಕೊಂಡಿದ್ದೀನಿ. ಸೊ ಎಸ್, ಅದಾಗೋ ತನಕ ನಾನು ಬಿಡೋದೇ ಇಲ್ಲ. ಆ್ಯಂಡ್ ಎಸ್, ನನಗೆ ನಿಮ್ಮ ಎಲ್ಲರ ಸಪೋರ್ಟು ನನಗೆ ತುಂಬ ಅಂದರೆ ತುಂಬ ಮುಖ್ಯ ಈ ಸಿಚುವೇಷನಲ್ಲಿ. ಎಸ್, ವ್ಯೂಸ್ 100% ಇನ್ಕ್ರೀಸ್ ಆಗ್ತಾ ಇದೆ. Thank you so much ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಆ್ಯಂಡ್ ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾನೇ ಇರಿ. Thank you so much ನನ್ನ ವೀಡಿಯೋಸು ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆ.
ನನಗಂತೂ ತುಂಬಾ ಕುತೂಹಲ ಇತ್ತು. ನಾನು ಫಸ್ಟ್ ಯಾವಾಗ ನನ್ನ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದೆ, ಡೆಫಿನೆಟ್ಲಿ ನನಗೇನೂ ಗೊತ್ತಿರಲಿಲ್ಲ, I am zero. So ಅದಾದ ನಂತರ ನಾನು ಯೂಟ್ಯೂಬ್ ನೋಡಿಕೊಂಡೇ ಯೂಟ್ಯೂಬ್ ಚಾನಲ್ ಯಾವ ಥರ ಕ್ರಿಯೇಟ್ ಮಾಡೋದು ಆ್ಯಂಡ್ ಯಾವ ಥರ ಕಂಟೆಂಟ್ ಹಾಕ್ಬೋದು, ಸೊ ಆ ಥರ ನೋಡಿಕೊಂಡೇ ನಾನು ಯೂಟ್ಯೂಬ್ ಚಾನಲ್ ಮಾಡಿಕೊಂಡಿದ್ದು. ಆ್ಯಂಡ್ ಯಾವ ಥರ ಸೆಟ್ಟಿಂಗ್ಸ್ ಎಲ್ಲ ಹೇಗೆ ಮಾಡೋದು, ನಥಿಂಗ್, ನನಗೇನು ಗೊತ್ತಿರಲಿಲ್ಲ. ತಮ್ನೇಲ್ಸ್ ಹಾಕೋದು ಏನು ಅಂದರೆ ಏನೂ ಗೊತ್ತಿರಲಿಲ್ಲ ಗೈಸ್. ನಾನೂ ಯೂಟ್ಯೂಬ್ ಚಾನಲಲ್ಲಿ ಹೇಗೆ ಮಾಡೋದು ಏನು ಅಂತ ಬೇರೆಯವ್ರ ವೀಡಿಯೋಸ್ ನೋಡಿಕೊಂಡೇ ನಾನು ನನ್ನ ಯೂಟ್ಯೂಬ್ ಚಾನಲ್ನ ಕೆರಿಯರ್ನ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಎಸ್, ನಾನು ಒಬ್ಬಳು ಯೂಟ್ಯೂಬರ್ ಅನ್ನೋ ಒಂದು ಟೈಟಲ್ ನನಗೆ ತುಂಬ ಸಿಗಬೇಕು ಅನ್ನೋದು ನನ್ನ ತುಂಬ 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 ದೊಡ್ಡ ಕನಸು. ಎಸ್, ಅದು ಸಿಗೋ ತನಕ ನಾನಂತೂ ಬಿಡಲ್ಲ. ಆ್ಯಂಡ್ ಅದು ಸಿಕ್ಕೇ ಸಿಗುತ್ತೆ. ಸೊ I hope ಜನಗಳು ನೋಡೋದ್ರ ಮೇಲೇನೂ ಇರುತ್ತೆ ವೀಡಿಯೋಸ್, ಆ್ಯಂಡ್ ಜನಗಳಿಗೆ ಇಷ್ಟ ಆಗಬೇಕು ನನ್ನ ಒಂದು ಕಂಟೆಂಟ್ಸ್, ನನ್ನ ಒಂದು ವೀಡಿಯೋಸ್ ಜನಗಳಿಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಸ್, ಸೊ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ನಾನು ಕೆಲಸನೂ ಮಾಡ್ಕೋಬೇಕು ಆ್ಯಂಡ್ ಯೂಟ್ಯೂಬ್ ವೀಡಿಯೋಸು ಅಪ್ಲೋಡ್ ಮಾಡ್ಕೋಬೇಕು ಆ್ಯಂಡ್ ವೀಡಿಯೋಸ್ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ತುಂಬ ಕಷ್ಟ ಇದೆ. ಬಟ್ ಎಸ್, ಒಂದು ಕಡೆ ನಾವು ಗ್ರೋ ಆಗಬೇಕು ಅಂದರೆ ಲೈಫಲ್ಲಿ ತುಂಬಾ ಕಷ್ಟ ಬರಬೇಕಾಗುತ್ತೆ ಆ್ಯಂಡ್ ಅದು ಎಲ್ಲರಿಗೂ ಗೊತ್ತಿದೆ. ಸೊ ಕಷ್ಟ ಸುಖ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಸೊ ಮನುಷ್ಯನಿಗೆ ಕಷ್ಟ ಸುಖ ಇದ್ದಿದ್ದೇ, ಕಷ್ಟ ಏನೋ ಮರಕ್ಕೆ ಬರುತ್ತಾ? ಸೊ ಎಸ್, ಸೊ ಯೂಟ್ಯೂಬಲ್ಲಿ ಅರ್ನ್ ಮಾಡಿ ತುಂಬ ದುಡ್ಡು ಸಂಪಾದನೆ ಮಾಡಿರೋರು ಇದ್ದಾರೆ. ಡೈಲಿ ಯೂಟ್ಯೂಬ್ಸಲ್ಲಿ ನಾವು ನೋಡ್ತಾನೆ ಇರ್ತೀವಿ, ಅವ್ರಿಗೆ ಒನ್ ಡೇನಲ್ಲೇ 3 lakh 5 lakhs views ಎಲ್ಲ ಬಂದುಬಿಡುತ್ತೆ. ತುಂಬ ಹಾರ್ಸ್ ಎಲ್ಲ ಅವ್ರಿಗೆ ಬಂದರೆ ಸೊ ಹಾಗೆ ಕೌಂಟ್ ಆಗುತ್ತೆ, ಅರ್ನಿಂಗ್ಸ್ ತುಂಬ ಬರುತ್ತೆ ಯೂಟ್ಯೂಬಿಂದ. ಸೊ ಎಸ್, ನನ್ನ ವ್ಯೂವರ್ಸ್ಗೂ ನಾನು ಹೇಳೋದು, ಟೈಮ್ ವೇಸ್ಟ್ ಮಾಡಬೇಡಿ. ಇವಾಗ ನೀವು ವೀಡಿಯೋಸ್ ಹಾಕ್ತಾಯಿದ್ರೂ ಯಾವತ್ತಾದರೂ ಒಂದು ದಿನ ಆದರೂ ನಿಮ್ಮ ವೀಡಿಯೋಸ್ ವ್ಯೂಸ್ ಬಂದು ಕ್ಲಿಕ್ ಆಗೇ ಆಗುತ್ತೆ. ಆ್ಯಂಡ್ ಚಾನಲ್ನ ಯಾವತ್ತೂ ನೀವು ಏನಂತಾರೆ, ವೀಡಿಯೋಸ್ ಹಾಕದೇ ಇದ್ದರೆ ಆ್ಯಂಡ್ ನಿಮ್ಮಲ್ಲಿ ಆ್ಯಕ್ಟಿವ್ನೆಸ್ ನೀವು ತೋರಿಸದೇ ಇದ್ದರೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗಲ್ಲ ಗೈಸ್. ಸೊ ನೀವು ಯಾವತ್ತೂ ಚಾನಲ್ನ ಆ್ಯಕ್ಟಿವ್ ಆಗಿ ಇಟ್ಕೋಬೇಕಾಗುತ್ತೆ.
So that's why ನಾನು ಯಾವತ್ತೂ ಚಾನಲ್ನ ಆ್ಯಕ್ಟಿವಾಗಿ ಇಟ್ಕೋತೀನಿ. ಆ್ಯಂಡ್ ಏನಾದರೂ ಒಂದು ಕಂಟೆಂಟ್, ಏನಾದರೂ ಒಂದು ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತಾನೇ ಇರ್ತೀನಿ, ಶಾರ್ಟ್ಸ್ ಅಪ್ಲೋಡ್ ಮಾಡ್ತೀನಿ. ಸೊ ಏನಂದರೆ ಇಲ್ಲಿ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು ಆ್ಯಂಡ್ 4000 ವಾಚ್ ಅವರ್ಸ್ ನಿಮ್ಮದು ಕಂಪ್ಲೀಷನ್ ಆಗಬೇಕು ಫಸ್ಟ್. ಎಸ್, ನಾನು ಅದಕ್ಕೋಸ್ಕರ ತುಂಬ ಕಷ್ಟಪಡ್ತಾ ಇದ್ದೀನಿ ಗೈಸ್. ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ ವೀಡಿಯೋಸ್. ಒಂದು ಸಲ ಮಾನಿಟೈಸೇಷನ್ ಆದರೆ ನಮ್ಮ ಜರ್ನಿ ಯೂಟ್ಯೂಬಲ್ಲಿ ಒಂದು ಸ್ಟೆಪ್ ಸ್ಟಾರ್ಟ್ ಆದ ಹಾಗೆ ಅದು. ಸೊ ಅದಕ್ಕೋಸ್ಕರ ನಾನು ತುಂಬ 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 ಹಂಬಲಿಸ್ತಾ ಇದ್ದೀನಿ. ಸೊ ಆ ದಿನ ಬೇಗ ಬರಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ಆ್ಯಂಡ್ ಎಸ್, ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ರಿಗೂ ತುಂಬ thanks. And ನನ್ನ ಒಂದು ವೀಡಿಯೋ ತುಂಬಾ 1K views ತನಕ ಆಲ್ಮೋಸ್ಟ್ ಬಂದಿದೆ ಗೈಸ್. ಸೊ ಹೀಗೇ ಸಪೋರ್ಟ್ ಮಾಡ್ತಾ ಇರಿ ನನ್ನ ವೀಡಿಯೋಸ್ಗೆ. ಇವಾಗಂತೂ ಯೂಟ್ಯೂಬ್ ವೀಡಿಯೋಸ್ ಹಾಕೋದೊಂದು ನನಗೆ ಡೈಲಿ ರುಟೀನೇ ಆಗಿಬಿಟ್ಟಿದೆ ಗೈಸ್. Because ಮುಂಚೆ ನಾನು ವೀಡಿಯೋಸ್ ಆಗಲಿ, ಎಡಿಟಿಂಗ್ ಆಗಲಿ, ಏನೇ ವಾಟ್ಸಪ್ ಸ್ಟೇಟಸ್ ಕೂಡ ನಾನು ಹಾಕ್ತಾ ಇರಲಿಲ್ಲ ಅಷ್ಟೊಂದು. ಸೊ ಹಾಗಾಗಿ ನನಗೆ ಎಡಿಟಿಂಗ್ ಎಲ್ಲ ಏನೂ ಗೊತ್ತಿರಲಿಲ್ಲ ಗೈಸ್. ಆ್ಯಂಡ್ ನಾನು ಎಲ್ಲನೂ ಯೂಟ್ಯೂಬಿಂದನೇ ಕಲಿತು ಇವಾಗ ನನ್ನ ಟ್ಯಾಲೆಂಟ್ ಏನಿದೆ ಅದನ್ನು ಯೂಟ್ಯೂಬಿಗೆ ನಾನು ಅಪ್ಲೋಡ್ ಮಾಡ್ತಾ ಇರೋದು. ಸೊ ಎಲ್ಲನೂ ನಮಗೆ ಕಲಿಯೋದಕ್ಕೆ ಸಿಗುತ್ತೆ ಯೂಟ್ಯೂಬಲ್ಲಿ, ಪಿನ್ ಟು ಪಿನ್ ಎಲ್ಲನೂ ಇರುತ್ತೆ. ಸೊ ನಾವು ಅದನ್ನು ಯುಟಿಲೈಸ್ ಮಾಡ್ಕೋಬೇಕು ಅಷ್ಟೇ. ಆ್ಯಂಡ್ ಮೋರೋವರ್ ನಾನು ತುಂಬಾ ಯೂಟ್ಯೂಬಿಂದನೇ ಕಲ್ತಿರೋದು. ಒಂದು ಚೂರು ನನಗೆ ಗೊತ್ತಿಲ್ಲ ಅಂದ್ರೂ ನಾನು ಯೂಟ್ಯೂಬಲ್ಲೇ ಸರ್ಚ್ ಮಾಡೋದು ಆ್ಯಂಡ್ ಗೂಗಲ್ ಯೂಸ್ ಮಾಡ್ತೀನಿ. ಸೊ ಗೂಗಲಲ್ಲೂ ನಿಮಗೆ ಪಾಯಿಂಟ್ಸ್ ಎಲ್ಲ ಸಿಗುತ್ತೆ, ಯಾವ ಥರ ಕ್ರಿಯೇಟ್ ಮಾಡಬೇಕು, ಚಾನಲ್ಸ್ ಯಾವ ಥರ ಇಟ್ಕೋಬೇಕು ಆ್ಯಂಡ್ ಎಷ್ಟು ಟೈಮಿಗೆ ನಾವು ವೀಡಿಯೋ ಅಪ್ಲೋಡ್ ಮಾಡಬೇಕು, ಯಾವ ಟೈಮಿಗೆ ಅದು ವೀಡಿಯೋಸು ಕ್ಲಿಕ್ ಆಗುತ್ತೆ ಅನ್ನೋದು ಎಲ್ಲ ಎಲ್ಲ ಪಿನ್ ಟು ಪಿನ್ ನಿಮಗೆ ನಿಮ್ಮ ಎಲ್ಲ ಕ್ವೆಶನ್ಸ್ಗೂ ನಿಮ್ಗೆ ಅದರಲ್ಲೇ ನಿಮಗೆ ಆನ್ಸರ್ ನಿಮಗೆ ಸಿಗುತ್ತೆ. ಸೊ ಎವ್ರಿಥಿಂಗ್ ನಾನು ಅದರಿಂದನೇ ಕಲ್ತ್ಕೊಂಡಿದ್ದು. ಆ್ಯಂಡ್ ಎಸ್, ನನಗೆ ಒಂದು ಟೀಚರ್ ಥರನೇ ಆಗಿಬಿಟ್ಟಿದೆ ಯೂಟ್ಯೂಬ್ ಆ್ಯಂಡ್ ಗೂಗಲ್. Because ಏನೇ ಒಂದು ಗೊತ್ತಿಲ್ಲದಿದ್ರೂ ನಾವು ಅದರಲ್ಲಿ ಹುಡುಕ್ಬೋದು, ನಾವು ಅದರಿಂದ ಏನಾದರೂ ಒಂದು ತೆಗಿಬೋದು ಅನ್ನೋದು ಒಂದು ಕಾನ್ಫಿಡೆನ್ಸ್ ಇದ್ದರೆ ಡೆಫಿನೆಟ್ಲಿ ನಾವು ನಮ್ಮ ಯೂಟ್ಯೂಬ್ ಚಾನಲ್ನ ಗ್ರೋ ಮಾಡ್ಕೋಬೋದು. ಸೊ ಯಾರೆಲ್ಲ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ, ಡೆಫಿನೆಟ್ಲಿ ನೀವು ಚಾನಲ್ ಸ್ಟಾರ್ಟ್ ಮಾಡ್ಬೋದು. ವಿತ್ ಏನಂತಾರೆ, ತುಂಬ ನಾಲೆಜ್ ಏನು ಬೇಕಾಗಿಲ್ಲ ಚಾನಲ್ ಸ್ಟಾರ್ಟ್ ಮಾಡೋದಕ್ಕೆ. ನೀವು ಚಾನಲ್ ಸ್ಟಾರ್ಟ್ ಮಾಡ್ತಾ ಮಾಡ್ತಾನೆ ನೀವು ಕಲ್ತ್ಬೋದು. ಸೊ ಕಲ್ತ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ ಎಲ್ಲನೂ. ಸೊ ನಾನು ಎಲ್ಲ ಕಲ್ತ್ಕೊಂಡು ಆಮೇಲೆ ಚಾನಲ್ ಓಪನ್ ಮಾಡ್ತೀನಿ, ನೋ, ಅದು ಆ ಥರ ಆಗಲ್ಲ. ಆ್ಯಂಡ್ ನೀವು ಚಾನಲ್ ಓಪನ್ ಮಾಡಿ ಆ್ಯಂಡ್ ಒಂದೊಂದೇ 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 ಕಲ್ತ್ಕೊಳ್ಳಿ ಆ್ಯಂಡ್ ಎಡಿಟಿಂಗ್ ಕಲ್ತ್ಕೊಳ್ಳಿ. ನಾನು ಆ್ಯಕ್ಚುಲಿ ನಾನು ಎಡಿಟ್ ಮಾಡೋ ಆ್ಯಪ್ ಬಂದು VN ಆ್ಯಪಲ್ಲೇ ನಾನು ಎಡಿಟ್ ಮಾಡ್ಕೊಳ್ಳೋದು. ಎವ್ರಿಥಿಂಗ್, ವಾಯ್ಸ್ ಆಗಿರ್ಬೋದು ಆ್ಯಂಡ್ ಮ್ಯೂಸಿಕ್ ಆಗಿರ್ಬೋದು, ಎಲ್ಲನೂ ನಾನು VN ಆ್ಯಪಲ್ಲೇ ಎಡಿಟ್ ಮಾಡ್ಕೊಳ್ಳೋದು ಆಲ್ಮೋಸ್ಟ್. ಬೇರೆ ಯಾವ ಆ್ಯಪ್ ನಾನು ಯೂಸ್ ಮಾಡಲ್ಲ ಎಡಿಟಿಂಗಿಗೆ. ವೀಡಿಯೋಸ್ ಆಲ್ಮೋಸ್ಟ್ ನಾನು ನಾರ್ಮಲ್ ಕ್ಯಾಮ್ರಾಸಲ್ಲೇ ವೀಡಿಯೋ ತೆಗೆದುಕೊಂಡು ನಾನು VN ಆ್ಯಪಲ್ಲೇ ಎಡಿಟ್ ಮಾಡ್ಕೊಳ್ಳೋದು.
So ಇವಾಗೊಂದು ಕ್ಲಾರಿಫಿಕೇಷನ್ ಸಿಕ್ತಲ್ವಾ, ನಾನು ಯಾವುದರಲ್ಲಿ ವೀಡಿಯೋ ಎಡಿಟಿಂಗ್ ಮಾಡ್ತೀನಿ ಅನ್ನೋದು ನಾನು ಇಲ್ಲಿ ರಿವೀಲ್ ಮಾಡಿದ್ದೀನಿ ಆಲ್ರೆಡಿ. ಸೊ ಎಸ್, ನಾನು VN app ಅಂತ ಸಿಗುತ್ತೆ ನೋಡಿ ಪ್ಲೇಸ್ಟೋರಲ್ಲಿ, ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ಎಡಿಟಿಂಗ್ ಕಲೀರಿ. ಆ್ಯಂಡ್ ತಮ್ನೇಲ್ಸ್ ಕೂಡ ನಿಮಗೆ ಅಲ್ಲೇ ಮಾಡ್ಕೋಬೋದು. ಬಟ್ ನಾನು ತಮ್ನೇಲ್ಸ್ ಅದರಲ್ಲಿ ಮಾಡ್ಕೊಳ್ಳಲ್ಲ, ಪಿಕ್ಚರ್ ತೆಗೆದ್ಬಿಟ್ಟು ನಾನಾಗೆ ಕ್ರಿಯೇಟ್ ಮಾಡ್ಕೋತೀನಿ. ಗ್ಯಾಲರಿಲೇ ಎಲ್ಲ ಟೆಕ್ಸ್ಟ್ ಎಲ್ಲ ಹಾಕ್ಕೊಂಡು ಕ್ಲಿಯರಾಗಿ ನಾನು ಅದರಲ್ಲೇ ಮಾಡ್ಕೊಳ್ಳೋದು. ತಮ್ನೇಲ್ಸ್ ಕ್ರಿಯೇಟ್ ಮಾಡೋದು ಈಸಿ ಇದೆ. ಆ್ಯಂಡ್ ನೀವು ಅಪ್ಲೋಡ್ ಮಾಡಬೇಕಿದ್ರೆ ಡಿಸ್ಕ್ರಿಪ್ಷನ್ಸ್ ಎಲ್ಲ, ಟೈಟಲ್ಸ್ ಆಗಿರ್ಬೋದು, ಆ್ಯಡ್ ಡಿಸ್ಕ್ರಿಪ್ಷನ್ಸ್ ಆಗಿರ್ಬೋದು, ಇದು ನೀವು ಕಲ್ತ್ಕೋಬೇಕಾಗುತ್ತೆ. ಯಾವ ಥರ ಹಾಕಿದ್ರೆ ಜನ ನೋಡ್ತಾರೆ, ಆ್ಯಂಡ್ ಯಾವ ಥರ ಹ್ಯಾಶ್ ಟ್ಯಾಗ್ ಹಾಕಿದ್ರೆ ಜನ ನೋಡ್ತಾರೆ, ಯಾವ ಥರ ಟ್ಯಾಗ್ಸ್ ಹಾಕಿದ್ರೆ ಜನ ನೋಡ್ತಾರೆ. And timings is a very important thing, guys. Timings ನೀವು ಯಾವುದ್ಯಾವುದೋ ಟೈಮಲ್ಲಿ ಹಾಕಿದ್ರೆ ನಿಮ್ಮದು ವೀಡಿಯೋಸ್ ಕ್ಲಿಕ್ ಆಗಲ್ಲ. ಆ್ಯಂಡ್ ನೀವು ಟೈಮಿಂಗ್ಸ್ ಇರುತ್ತೆ, ಇಷ್ಟು ಹೊತ್ತಿಗೆ ಹಾಕಬೇಕು. ನೀವು ತುಂಬ ಫೇಮಸ್ ಆಗಿರುವಂಥ ಚಾನಲ್ಸಲ್ಲಿ ಹೋಗಿ ನೋಡಿ, ಅವರು ಯಾವ ಟೈಮಿಗೆ ವೀಡಿಯೋಸ್ ಅಪ್ಲೋಡ್ ಮಾಡಿರ್ತಾರೆ ಅನ್ನೋದನ್ನು ನೀವು ನೋಡಿ. Because ನಾನು ಅದೇ ಥರ ನೋಡ್ಕೊಂಡಿರೋದು. ಸೊ ನಾನು ಆಲ್ಮೋಸ್ಟ್ ಬಂದು ಒಂದು 6:30, 7 ಹಾಗೆಲ್ಲ ಅಪ್ಲೋಡ್ ಮಾಡ್ತೀನಿ. ಮಾರ್ನಿಂಗ್ ಬಂದರೆ 12 ಓ ಕ್ಲಾಕ್ ಆಫ್ಟರ್ನೂನ್ ಹಿಂಗೆಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಮಿಡಲ್ ಎಲ್ಲೂ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಲ್ಲ.
Is part of the
S, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಏನಪ್ಪ ಇವಳು ಸುಮ್ಮನೆ ವೀಡಿಯೋಸ್ ಮಾಡ್ತಾಳೆ, ಏನು ಕಂಟೆಂಟ್ ಇಲ್ಲ, ಹಾಗೆ ಹಿಂಗೆ ಅಂತೆಲ್ಲ ಏನು ಅನ್ಕೋಬೇಡಿ. ಡೆಫಿನೆಟ್ಲಿ ನಾನು ಕಂಟೆಂಟ್ ಜೊತೆಗೆ ಬರ್ತೀನಿ. ಆ್ಯಂಡ್ I am waiting. ಆ ಥರ ವೀಡಿಯೋಸ್ ಮಾಡೋದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಡೆಫಿನೆಟ್ಲಿ ನೀವು ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಏನಾದರೂ ಇದ್ದರೆ ಕಮೆಂಟ್ ಹಾಕಿಬಿಡಿ. ನಾನು ಡೆಫಿನೆಟ್ಲಿ ಅದೇ ಥರ ವೀಡಿಯೋಸು ಕೂಡ ಮಾಡ್ತೀನಿ. ನಾನು ಪ್ರಯತ್ನ ಪಡ್ತೀನಿ ವೀಡಿಯೋಸ್ ಮಾಡೋದಕ್ಕೆ. ಸೊ ನನ್ನ ಚಾನಲ್ನ ನೋಡ್ತಾ ಇರೋರು ಎಲ್ಲರಿಗೂ thank you, thank you so much. And ಇದೇ ಥರ ಗ್ರೋ ಆಗಬೇಕು ಅನ್ನೋದು ಆಸೆ. ಗ್ರೋ ಆಗೋ ಥರ ನೀವು ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಷ್ಟೇ ಸಪೋರ್ಟ್ ಕೂಡ ನೀವು ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಎಸ್, ಇವಾಗ ಟಾಟಾ ಬಾಯ್ ಬಾಯ್ ಹೇಳೋ ಟೈಮ್. ಸೊ ನನ್ನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ guys. Keep supporting and like ಮಾಡಿ, ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ನಿಮ್ಮ ಫ್ರೆಂಡ್ಸ್ಗೆ. ಸೊ ಆವಾಗ ಸ್ವಲ್ಪ ವೀಡಿಯೋ ಕೂಡ ಶೇರ್ ಆಗುತ್ತೆ. And subscribe, this is a most thing, guys. Subscribe ಮಾಡೋದನ್ನು ಮಾತ್ರ ಮರಿಬೇಡಿ. Thank you, thank you for watching my video.